ಚಿತ್ರಲೋಕನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸೂಟು ಬೂಟು ತೊಗೊಳ್ತೀವಿ, ತಗೊಂಡು
ತಗೊಂಡು ತಗೊಂಡು ಮನೆಗೆ ಬಂದು ಮನೆಗೆ ಬಂದು ಬಳೆ ಶಾಸ್ತ್ರ ಆಯಿತು ನಂದು. ನನ್ನ ಫ್ರೆಂಡ್ಸ್ ಎಲ್ಲ ಸೀರೆ ಉಡ್ಸಿದ್ರು, ಒಡವೆ ಎಲ್ಲ ಹಾಕಿದ್ರು. ನೋಡಿ ಬಳೆ ಹೆಂಗೈತೆ ಅಂತ ನೋಡಿದ್ರು. ಬಳೆ ಎಲ್ಲ ನೋಡಿದೆ, ನೋಡಿ ಚೆನ್ನಾಗಿ ಕಾಣಿಸ್ತೈತೆ ಅಂತ. ಹ್ಞೂ ನಮ್ಮ ನಿನ್ಗೇನು ಸುಂದರಿ ಬಿಟ್ಟು ಚೆನ್ನಾಗಿ ಕಾಣಿಸ್ತದೆ ಅಂತ ಅಂದರು. ಅವರು ಒಂದೊಂದು ಮೂರು ಮೂರು ಡಜನ್ ಹಾಕೊಂಡ್ರು, ಕೂತ್ಕೊಂಡ್ರು, ಎಲ್ಲ ಲಿಪ್ಸ್ಟಿಕ್ಗಳನ್ನ ಹಚ್ಕೊಂಡ್ರು, ಮೇಕಪ್ ಆದ್ರೆ ಎಲ್ಲ. ಬೆಳೆ ಆ ಸೀರೆ ಉಟ್ಕೊಂಡ್ರು.
ಅವರು ಸೀರೆ ಉಟ್ಕೊಂಡು
ಬೆಳಗಿನ ಜಾವ ನಾಲ್ಕು ಗಂಟೆಗೆ ಹೋಗ್ಬೇಕು.
ಅಲ್ಲ, ಅವರೇ ಯಾವತ್ತು ಸೀರೆ ಉಟ್ಟವ್ರಲ್ವ, ಅವತ್ತೇ ಸೀರೆ ಉಟ್ಕೊಂಡು
ಅವತ್ತು ಸೀರೆ ಉಟ್ರು, ಮದುವೆಗೆ ಉಡ್ಲೇಬೇಕು ಇವಾಗ. ಯಾಕೆಂದ್ರೆ ನಾರ್ಮಲ್ ಬರೋಕ್ಕಾಗಲ್ಲ. ಕೆಲವೊಬ್ರು ನಾರ್ಮಲ್ ಆಗಿ ಬಂದ್ರು, ಕೆಲವೊಬ್ರು ಸೀರೆ ಉಟ್ಕೊಂಡ್ರು. ನಾವು ಮನೆ ಬಿಟ್ಟು ಹೊರಗಡೆ ಹೋಗ್ತೀವಿ ಅನ್ನೋರೆಲ್ಲ ಸೀರೆ ಉಟ್ರು. ಆ ನನ್ನ ಮದುವೆ ಆದಾಗ ಸಾಕಷ್ಟು ಜನ ಹೊರಗಡೆ ಬಂದ್ರು. ನಮ್ಮ ಮದುವೆ ಆದ್ಮೇಲೆ ಸೀರೆ ಉಟ್ಟಿರೋರೆಲ್ಲ ಹೊರಗಡೆ ಬಂದ್ರು. ಯಾಕೆಂದ್ರೆ ಅವ್ರ ಭಾವನೆಗಳು ಹೆಂಗಿತ್ತು ಹಂಗೆ ಚೇಂಜ್ ಆದ್ರು, ಅವ್ರು ಬದಲಾದ್ರು. ಸರಿ ಆಯ್ತು, ಸೀರೆ ಎಲ್ಲ ಉಟ್ರು, ಲಿಪ್ಸ್ಟಿಕ್ ಎಲ್ಲ ಹಾಕೊಂಡ್ರು. ಮೋಜು ಮಸ್ತಿ ಗೊತ್ತಲ್ಲ, ಆಡೋದು ಕುಣಿಯೋದು, ಟಿಕ್ ಟಾಕ್ ಮೋಜು ಮಸ್ತಿ ಮಾಡೋದು. ಟಿಕ್ ಟಾಕ್ ಇತ್ತು ನಮ್ಗೆ ಆವಾಗ. ಟಿಕ್ ಟಾಕ್ ಹಾಕೊಳ್ಳೋದು, ವಿಡಿಯೋಗಳು ಮಾಡೋದು, ಅದೆಲ್ಲ ಆಯ್ತು. ಇವ್ರಿಗೆಲ್ಲೋ ಅರ್ಶಿನ ಶಾಸ್ತ್ರ ನಡೀತಿದೆ. ಇವ್ರು ಫೋನ್ ಮಾಡಿದ್ರು, ಕೈಗೆಲ್ಲ ಕಂಕಣ ಎಲ್ಲ ಕಟ್ಕೊಂಡಿದ್ಯಾ, ಆಯ್ತು ನಂದು ಅರ್ಶಿನ ಶಾಸ್ತ್ರ ದೇವಸ್ಥಾನದಾಗ ಆಯ್ತು ಅಂದ್ರು.
ಅವ್ರು ಯಾರು ಮಾಡಿದ್ದು?
ಯಾರು?
ನನಗೆ ದೇವಸ್ಥಾನದಲ್ಲಿ
ಹಾಂ, ಅವ್ರು ಯಾರೋ ದೇವಸ್ಥಾನದಾಗೆ ದೇವಸ್ಥಾನದಲ್ಲಿ ಮಾಡಿಸಿದ್ದು ಅರ್ಶಿನ ಶಾಸ್ತ್ರ.
ಅವರೆಲ್ಲ ಆಮೇಲೆ ಕರೀತೀನಿ.
ಹಾಂ, ಅರ್ಶ ನನಗೆ ನನ್ನ ಫ್ರೆಂಡ್ಸೇ ಮಾಡಿದ್ರು ಮನೇಲಿ.
ಹ್ಞೂ, ನಿಮಗೆ
ಹಸೆ ಎಲ್ಲ ಬರೆದು ಹಸೆ ಮಣೆ ಮೇಲೆ ತಂದು ಕುಂಡ್ರಿಸಿ, ಕೈಗೆಲ್ಲ ಅರಶಿನ ಹಚ್ಚಿ, ಕೆನ್ನೆಗೆಲ್ಲ ಹಚ್ಚಿ, ಕೈಗೆ ಕಂಕಣ ಕಟ್ಟಿ, ಪದ್ಧತಿ ಎಲ್ಲ ನೋಡಿದ್ವಲ್ಲ, ಇದೇ ಪದ್ಧತಿಲಿ ಆಗ್ಬೇಕು ನಮ್ಮ ಅಮ್ಮನ ಮನೆ ಸಂಪ್ರದಾಯ. ಸಂಪ್ರದಾಯವಾಗಿ ಮಾಡಿದ್ರು ಮದ್ವೆ ಎಲ್ಲ ಆಯ್ತು, ಏನೋ ಎಲ್ಲ ಏನು ಪದ್ಧತಿ ಪ್ರಕಾರ ಆಯ್ತು. ಅರ್ಶಿನ ಎಲ್ಲ ಹಚ್ಚಾಯ್ತು. ಆ ಇದು ವಿಗ್ ತಗೊಂಡಿದ್ದೆ, ಕೂದಲೆಲ್ಲ ಬೆಳೆಸಿರ್ಲಿಲ್ಲ, ವಿಗ್ ಹಾಕೊಂಡಿದ್ದೆ ಫಸ್ಟ್ ಟೈಮ್ ವಿಗ್. ಅದೇ ಎಂಟು ಸಾವಿರ ಕೊಟ್ಟು ತಗೊಬಂದೆ ನಾನು. ಚೆನ್ನಾಗಿತ್ತು ವಿಗ್. ಅದನ್ನ ತಗೊಂಬಂದ್ಮೇಲೆ ಹಾಕೊಂಡೆ. ಹಾಕೊಂಡಾದ್ಮೇಲೆ ಅವ್ರೇನಂದ್ರು, ಸರಿ ಬೆಳಿಗ್ಗೆ ದಾರಿ ಮಾರ್ತಕ್ಕೆ ಹೋಗ್ಬೇಕು, ನಾಳೆ ಹೊರ್ಟ್ಬಿಡೋಣ ಕಣೆ, ಶನಿವಾರ ಬೆಳಿಗ್ಗೆನೆ ಹೊರ್ಟ್ಬಿಡೋಣ, ಶುಕ್ರವಾರ ನನ್ನ ದರ್ಶನ ಶಾಸ್ತ್ರ ಆಯಿತು, ಶನಿವಾರ ಬೆಳಿಗ್ಗೆ ಹೊರಡ್ಬೇಕು ಚೌಟ್ರಿಗೆ. ಬೆಳಿಗ್ಗೆ ಹೊರಡೋ ಟೈಮ್ಗೆ ಸ್ಯಾರಿ ಎಲ್ಲ ಹಾಕೊಂಡಿದ್ನಲ್ಲ, ಹೂವು ತರಬೇಕು, ಯಾಕೆಂದ್ರೆ ಮಗ್ಗಿನ ಜಡೆ ಬೇಕು, ಎಲ್ಲ ಬೇಕು, ಹೂವು ತರೋರಿಲ್ಲ, ಫ್ರೆಂಡ್ಸ್ ಯಾರು ಹೋಗಲ್ಲ, ಎಲ್ಲ ಗೊತ್ತಿರೋದೇ ನಮ್ಗೆ. ನಾನು ನನ್ನ ಫ್ರೆಂಡ್ ಒಬ್ಬ ಗಾಡೀಲಿ ಹೋದೋ, ಹೋಗಿ ಎಲ್ಲ ಹೂವು ಹಣ್ಣು ತರಕಾರಿ ಎಲ್ಲ ತುಂಬ್ಕೊಂಡು ಬಂದು ಮಧ್ಯಾಹ್ನ ಶನಿವಾರ ಹನ್ನೆರಡು ಗಂಟೆ ಸಾಯಂಕಾಲ ರಿಸೆಪ್ಷನ್ ನಮ್ಮದು.
First reception.
ಹಾಂ, ರಿಸೆಪ್ಷನ್ನು ಮಾಮೂಲಿ ಹೆಂಗೆ ಮಾಡ್ತಾರೆ ಹಂಗೆ ಅದು ನಾವು ರಿಸೆಪ್ಷನ್. ರಿಸೆಪ್ಷನ್ಗೆ ಹೂವು ಎಲ್ಲ ತೊಗೊಂಬಂದು, ಹಾರ ಎಲ್ಲ ತೊಗೊಂಬಂದು, ನನ್ನ ರಿಸೆಪ್ಷನ್ವರೆಗೂ ನಮ್ಮ ಯಜಮಾನ್ರು ನೋಡಿಲ್ಲ. ನೀವು ಫೋನ್ ಮೇಲೆ ಫೋನು, ಎಲ್ಲಿದ್ಯಾ, ಎಲ್ಲಿ ಇವಳು ಮದುವೆ ಆಗಲ್ವಾ ಅನ್ನೋ ಇವ್ರದ್ದು ಭಯ, ಎಲ್ಲಿ ಕೈ ಕೊಟ್ಟು ಬಿಡ್ತಾಳೋ, ಎಲ್ಲಿ ಕೈ ಕೊಟ್ಟು ಬಿಡ್ತಾಳೋ. ಅಷ್ಟೊತ್ತಿಗಾಗ್ಲೇ ನಮ್ಮ ಅತ್ತೆ ಜೊತೆ ಎಲ್ಲ ಮಾತಾಡ್ಸಿದ್ರು, ನಮ್ಮ ಅತ್ತೆರೆಲ್ಲ ಒಪ್ಕೊಂಡಿದ್ರು.
ಒಂದು ಪ್ರಶ್ನೆ ಕೇಳ್ತೀನಿ, ಇದಕ್ಕೆ ಮುಂಚೆ ಅವ್ರು ಯಾವತ್ತನ್ನ ನಿಮಗೆ ಕೊಟ್ಟಿರೋದು, ಕಿಸ್ ಕೊಟ್ಟಿದ್ದು ಮೀಟೆ ಮಾಡಿಲ್ಲ, ಒಂದ್ಸತಿ ತಬ್ಕೊಂಡು ಇಲ್ಲ.
ಹಾಂ, ಇಲ್ಲ ಇಲ್ಲ ಸರ್, ಮೀಟೇ ಮಾಡಿಲ್ಲ ನಾವು. ಇಲ್ಲ ಸರ್, ನಾವು ಫಂಕ್ಷನಲ್ಲಿ ನೋಡಿದ್ದೆ ಲಾಸ್ಟು, ನಾನು ರಿಸೆಪ್ಷನಲ್ಲೇ ನೋಡಿದ್ದು ನಮ್ಮ ಮನೆಯವ್ರನ್ನ. ಅಲ್ಲಿವರೆಗೂ ಸರ್ ನಾನು ಡೇಟಿಂಗ್ ಒಂದ್ಸರಿ ಮಾತ್ರ ಕರೆದ್ರು, ಎಲ್ಲಿ ಇಲ್ಲಿ ಎಲ್ಲಿ ದೇವಸ್ಥಾನಕ್ಕೆ ಹೊರಟಿದ್ದೋ ನಾವು ಮಲೈನೂರ್ಗೆ, ಅಂಗಳ ಪರಮೇಶ್ವರಿ ಅಲ್ಲಿಗೆ ಕರೆದಾಗ, ನೋಡಪ್ಪಿ ನೀನು ಬರೋದಾದ್ರೆ ದೇವರಣೆ ನಾನು ಫಂಕ್ಷನ್ನೇ ಕ್ಯಾನ್ಸಲ್ ಮಾಡ್ಕೊಂಡು ವಾಪಸ್ ಹೋಗ್ತೀನಿ, ಟ್ರೈನು ಹತ್ತಲ್ಲ ನಾನು. ನಾನು ಹೇಳಿದ್ದೀನಿ ನನ್ನ ಮದುವೆ ಆಗೋವರೆಗೂ ನೀನು ನನ್ನ ನೋಡಂಗಿಲ್ಲ, ವಿಡಿಯೋ ಕಾಲ್ ಕೂಡ ಮಾಡಿಲ್ಲ ಸರ್ ನಾವು. ಪರಿಶುದ್ಧವಾದ ಪ್ರೀತಿ ಇರುತ್ತೆ ಅನ್ನೋದಾದ್ರೆ ಇರ್ಲಿ, ಎಲ್ಲಾದ್ರೂ ಕಿತ್ಕೊಂಡು ಹೋಗ್ಲಿ ಅನ್ನೋ ಲೆಕ್ಕಾಚಾರ ನಂದು. ಇಷ್ಟ ಇದ್ದವನ್ ಕಾಯ್ತಾನೆ, ಕರೆಕ್ಟ್ ತಾನೆ? ನಮಗೋಸ್ಕರ ಇಷ್ಟ ಇರೋನು ನಾವೇನೇ ಮಾಡಿದ್ರು ಕಾಯ್ತಾನೆ. ಇಷ್ಟ ಇಲ್ಲ ಟೈಮ್ ಪಾಸಿಗೆ ಬಂದಿರೋನಾದ್ರೆ ಏನ್ ಮಾಡ್ತಾನೆ, ಅಯ್ಯ ಇವಳೇನು ಇವಳಲ್ಲ ಇನ್ನೊಬ್ಳು ಅಂತ ಕಿತ್ಕೊಂಡು ಹೋಯ್ತಾನೆ. ಮತ್ತೆ ದುಡ್ಡು ಕಾಸು ಗುಂಜಕ್ ನೋಡ್ತಾನೆ, ದುಡ್ಡು ಕಾಸು ಕೇಳೋದು. ನಮ್ಮ ಮನೆಯವ್ರಿಗೆ ನನ್ನ ಬ್ಯಾಕ್ಗ್ರೌಂಡ್ ಗೊತ್ತಿಲ್ಲ, ನನಗೇನು ಅಂತ ಗೊತ್ತಿಲ್ಲ ಅವ್ರಿಗೆ, ನಮ್ಮ ಅಕ್ಕ ತಂಗಿದಿರು ಎಷ್ಟು ಜನ ಅಂತ ಗೊತ್ತಿಲ್ಲ, ನಮ್ಮ ಅಣ್ಣ ತಮ್ಮದಿರು ಎಷ್ಟು ಜನ, ಏನೂ ವಿಚಾರಿಸಿಲ್ಲ ಅವರು. ಅವ್ರ ಮನೆಯವ್ರ ಬಗ್ಗೆ ಮಾತ್ರ ಪರಿಚಯ ಮಾಡಿಕೊಟ್ಟಿದ್ರು ನನಗೆ. ರಾತ್ರಿ ಎಲ್ಲ ಮಾತಾಡಿವಿ ನಾವು ಫೋನಲ್ಲಿ.
ಯಾರು ಅವ್ರ ಅಮ್ಮನ ಹತ್ರ, ನಿಮ್ಮ ಅತ್ತೆ ಹತ್ರ.
ಅಲ್ಲಲ್ಲ, ನಾನು ನಮ್ಮ ಮನೆಯವರು ಯಾವಾಗ ಇವರು ಸರ್ವಿಸ್ ಮಾಡ್ತಿದ್ರು, ಬೆಳಿಗ್ಗೆ ಫೋನ್ ಮಾಡಿಬಿಟ್ರೆ ಇವ್ರು ಸರ್ವಿಸ್ ಮಾಡ್ತಿದ್ರು ಫೋನ್. ಹೇಳ್ ಚಿನಿ ಏನು ಮಾಡ್ತಿದ್ಯಾ ಚಿನಿ, ಊಟ ಆಯ್ತಾ, ಬರೀ ಕಷ್ಟ ಸುಖ ಅದು ಅವ್ರ ಹಂಗಾದ್ರು ಏನೋ ಟಾಪಿಕ್ಕು, ಹೊಸ ಹೊಸ ಟಾಪಿಕ್ ತಗೊಳ್ಳೋದು, ಮಾತಾಡೋದು, ವಾರಾನ್ಗಟ್ಲೆ ನಡೀತು ನಮ್ಮ ಲವ್ ಸ್ಟೋರಿ. ತುಂಬ ಚೆನ್ನಾಗಿ ಹೋಯ್ತು. ಮಾತುಕತೆ ಆಡ್ಕೊಳ್ಳೋದು. ಆಮೇಲೆ ಸರ್ ಮದುವೆಗೆ ಹೊರಟ್ವಲ್ಲ ಸರ್, ಅವತ್ತೇ ನನ್ನ ಅವ್ರು ನೋಡಿದ್ದು. ನಮ್ಮ ಅತ್ತೆ ಕೈಲೆಲ್ಲ ಮಾತುಕತೆ ಆಗಿತ್ತು ಸರ್ ನಂದು. ನಮ್ಮ ಅತ್ತೆ ಇವ್ರ ಜೊತೆ ಮಾತಾಡಿದ್ರು. ಮಾತಾಡಿದ್ಮೇಲೆ ಇವ್ರು ಮಾತಾಡ್ಸಿದ್ರು, ಕಾನ್ಫಿಡೆನ್ಸ್ ತಗೊಂಡಿದ್ರು ನಮ್ಮ ಯಜಮಾನ್ರು. ಹೇಳ್ತಾಯಿ ಅಂತಂದ್ರು ನಮ್ಮ ಅತ್ತೆ, ಅಮ್ಮ ಹೇಳಿ ಹಿಂಗೆ ಹಿಂಗಮ್ಮ ನಾನು transgender ಅಂತಂದೆ. ನಿನ್ನ ವಾಯ್ಸ್ ಕೇಳಿದ್ರೆ ನಾನು transgender ಅಂತ ನಂಬೋದೇ ಇಲ್ಲವ, ಅದೇನು ಸುಳ್ಳು ಹೇಳ್ತೀಯ ನೀನು? ಅಯ್ಯೋ ಇಲ್ಲಮ್ಮ, ಬೇಕಾದ್ರೆ ವಿಡಿಯೋ ಕಾಲ್ ಮಾಡಿ, ನಾನು transgender, ಈ ಥರ ನಿಮ್ಮ ಮಗ ಮದುವೆ ಆಗಬೇಕು ಅಂತ ಇದ್ದಾರೆ. ಅವ್ರಿಗೇನೋ ಫೋನ್ ಮಾಡಿದ್ಕೆ ನೀನು ಹಣೆ ಬರ, ನಿನ್ನ ಹಣೆಯಲ್ಲಿ ಏನು ಬರ್ದವನ ಭಗವಂತ ಅದೇ ಆಗಲಿ ಅಂತ ಅಂದರು. ನಮ್ಮತ್ತೆ ಏನೂ ಅನ್ಲಿಲ್ಲ. ನಾವು ಸರಿ ಬಿಡವ ಆಯಿತು, ಆತೀರೇನೋ ಆಗ ಆಯ್ತು ನೋಡೋಣ ಅಂತ ಅಂದರು. ಮದುವೆ ಆಗೇ ಹೋಯ್ತು. ಮದುವೆ ಆದಮೇಲೆ ಒಂದು ವಾರಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡೋದು. ನಮ್ಮ ಮನೆಯವರು, ನನ್ನ ಮದುವೆ ಆದಮೇಲೆ ಬಂದಿದ್ದೆ ನಾನು ನಮ್ಮ ಮನೆಗೆ. ಮದುವೆ ಆಗಿ ಮೂರು ದಿನಕ್ಕೆ ಬಂದಿದ್ದೆ. ಮದುವೆ ಬಳೆ ಎಲ್ಲ ಫುಲ್ ಸ್ಲೀವ್ ಹಾಕೊಂಡ್ಬಿಟ್ಟು ಬಳೆ ಎಲ್ಲ ಹಿಂದಕ್ಕೆ ತಟ್ಕೊಂಡು ಟೀ ಶರ್ಟ್ ಹಾಕೊಂಡು ಬ್ಲೆಸರ್ ಹಾಕೊಂಡು ಮೇಲೆ ಬಂದಿದ್ದೆ. ಬಂದು ಒಂದಷ್ಟು ಹೂವು, ನಾಲ್ಕು ತಟ್ಟೆ, ಆಮೇಲೆ ಒಂದು ಬಿನ್ಗೆ ನನ್ನ ಏನಕ್ಕೆ ಕೇಳಿದ್ರು ನಮ್ಮಮ್ಮ ಕೇಳಿದ್ರಿ, ಏನಕ್ಕೆ ಬೆಲ್ಲ ತಗೊಂಡೋಗ್ತಿದ್ಯಾ ಅಂತ. ಏ ಏನಿಲ್ಲ, ನನ್ನ ಫ್ರೆಂಡ್ಸ್ ಪಾಪ ಮನೆ ಬಿಟ್ಟು ಬಂದ್ಬಿಟ್ಟವನೇ, ಅವನು ಕೊಡ್ಬೇಕು ಅದನ್ನೆಲ್ಲ ಕೊಡು ಅಂತ.
ತಾಳಿ ಕಟ್ಕೊಂಡಿರ್ಲಿಲ್ಲ.
ಕಟ್ಟಿದ್ದೆ. ಅಂದರೆ ವೈಟ್ ಕಲರ್ದು, ನನ್ಗೆ ಫೋಟೋಸ್ನ ಕಳಿಸ್ತೀನಿ. ಶರ್ಟು ಇಲ್ಲಿಗೆ ಬರ್ತಲ್ಲ ನೆಕ್ಕು, ಬ್ಲಾ ಇದನ್ನ ಕಟ್ಟೋದು, ಏನು ಟವೆಲ್ ಥರ ಕಟ್ಟೋದು ಇರುತ್ತಲ್ಲ ಆ ಥರ ಹಾಕೊಂಬಂದಿದ್ದೆ ಮನೆಗೆ. ಅದನ್ನ ಹಾಕೊಂಡು ಬಂದು ನಮ್ಮಮ್ಮನ ಹತ್ರ, ನಮ್ಮಮ್ಮ ಒಬ್ಬರೇ ಇದ್ರು, ನಮ್ಮಪ್ಪ ಕೆಲ್ಸಕ್ಕೆ ಹೋಗಿದ್ರು. ನಮ್ಮಮ್ಮ ಒಂದು ನಾಲ್ಕು ತಟ್ಟೆ ಕೊಡ್ತು, ಒಂದು ನೀರು ಕುಡಿಯೋಕೆ ಚೊಂಬು, ಮತ್ತು ಒಂದು ಚಾಪೆ, ಒಂದು ಸ್ಟವ್ ಆ ಕೊಡ್ತು, ಸಿಲಿಂಡ್ರ್ ಕೊಡ್ಲಿಲ್ಲ ಅವರು. ಸಿಲಿಂಡ್ರ್ ನಾವೇ ತಗೊಳ್ಳೋಣ ಅಂತ ಹೋದು ತಗೊಂಡೋಗಿ ಅದೇ ಸ್ಟವಲ್ಲೇ ನಾವಿವತ್ತು ಅಡುಗೆ ಮಾಡ್ಕೊಂಡು ತಿಂತಿದ್ದೀವಿ ಆ ಸ್ಟವೇ. ಆಮೇಲೆ ಸರಿ ಹೋದ್ಮೇಲೆ ಯಾಕೆ ಇನ್ನೂ ಎಷ್ಟು ದಿನ ಆಗುತ್ತದ ನೀನು ಬರೋದು ಅಂತ ಕೇಳ್ತಮ್ಮಮ್ಮ. ಯಾಕೆ ಆ ಕಣ್ಣು ಹತ್ರ ಎಲ್ಲ ಏನೇನೋ ಅರ್ಶಿನ ಎಲ್ಲ ಬಳ್ದಂಗದೆ, ಏನೋ ಬದಲಾವಣೆ ಕಾಣ್ತದ ನಿನ್ಗೆ. ಏ ಸುಮ್ಮನಿರು, ನೀನೊಂದು ಏನ್ ಬದಲಾಗ್ಬಿಟ್ಟದೆ, ಏ ಕೊಡು ನಾನು ಹೋಯ್ತೀನಿ, ನಿಂತ್ಕೊಂಡಂಗೆ ಇಲ್ಲ ನಾನಲ್ಲಿ. ಯಾಕೆಂದ್ರೆ ಬಳೆ ಆಚೆಗೆ ಬಂದ್ಬಿಟ್ರೆ ಭಯ ಅಲ್ವಾ. ಏ ಕೊಡು ಕೊಡು ನಾನು ಹೊರಡ್ತೀನಿ, ಬಟ್ಟೆ ಒಂದ್ ಸ್ವಲ್ಪ ತುಂಬಿಕೊಡು, ನಾನು ಇನ್ನೂ ಒಂದು ವಾರ ಆಗುತ್ತೆ ಅಂತ ಅಂದೆ. ಟೀ ಶರ್ಟ್ಗಳೆಲ್ಲ ಇದ್ವಲ್ಲ, ಅಂದ್ರೆ ಅವಾಗ ನಮ್ಮ ಅಮ್ಮರ ಮನೇಲಿದ್ದಾಗ ಹೀಲ್ಡ್ ಶೂಸ್ ಎಲ್ಲ ಯೂಸ್ ಮಾಡಿ, ಲೇಡೀಸ್ ಯೂಸ್ ಮಾಡ್ತಿದ್ರಲ್ಲ ಹೀಲ್ಡ್ ಶೂಸು ಅದೆಲ್ಲ ಯೂಸ್ ಮಾಡಿ ಇವನು ಚಿಕ್ಕ ಚಿಕ್ಕ ಚಡ್ಡಿ ಹಾಕೊಳ್ಳಿ ಇವನು, ಕಾಲ್ಗೆ ಅದೇನೋ ವೈಟ್ ಕಲರ್ದು ಸ್ಕಿನ್ ಕಲರ್ ಬರುತ್ತಲ್ಲ ಅದೆಲ್ಲ ಹಾಕಿ, ಹಾ ಅದೆಲ್ಲ ಹಾಕಿವ್ನು ನಾನು.
ಸ್ಟಾಕಿಂಗ್ಸ್ ಸ್ಟಾಕಿಂಗ್ಸ್
ಕಂಪ್ಲೀಟಾಗಿ ಬದಲಾವಣೆ ಹೆಂಗೆ, ಹುಡುಗಿರ್ ಡ್ರೆಸ್ ಹಾಕ್ತಿರ್ಲಿಲ್ಲ, ಆದ್ರೆ ಹುಡುಗರ ತರನೇ ಹುಡುಗಿ ಡ್ರೆಸ್ ಹಾಕಕ್ ರೂಢಿ ಮಾಡ್ಕೊಂಡಿದ್ದೆ, ಸ್ಟೈಲಿಶ್ ಆಗಿರೋದು. ಹಾ ಇಷ್ಟಿಷ್ಟು ಚಡ್ಡಿ ಹಾಕೊಂಡು ತಿರುಪತಿಗೆ ಹೋಗೋದು, ಹೋಗೋವರೆಗೂ ಪ್ಯಾಂಟ್ ಹಾಕೊಂಡು ಹೋದ್ರೆ ಅಲ್ಲೆಲ್ಲರ ರೂಮ್ಗಳು ಮಾಡ್ಬಿಟ್ಟು ಇಷ್ಟಿಷ್ಟು ಚಡ್ಡಿ ಹಾಕೊಂಡು ಇಷ್ಟಿಷ್ಟು ಟೀ ಶರ್ಟ್ಗಳು ಹಾಕೊಂಡು ತಿರುಪತಿ ಬೆಟ್ಟ ಹತ್ತಿದ್ದೀನಿ ನಾನು ಅಷ್ಟಿದ್ರಲ್ಲಿ. ಆಮೇಲೆ ಹೇರ್ ಸ್ಟೈಲ್ ಇಲ್ಲಿ ಕಟ್ಟೋದು, ನನ್ನ ನಮ್ಮ ಅಮ್ಮನ ಮನೆಯಿಂದನೇ ಇಷ್ಟಪ್ಪ ಕಟ್ಕೊಂಡು ಹೋಗಿದ್ದೆ ಮೇಲ್ಗಡೆ ಕೂದಲು, ಆ ವಿಗ್ ಬರುತ್ತಲ್ಲ ಅದನ್ನ ನನ್ನ ಕೂದ್ಲಿಗೆ ಸೇರಿಸಿ ನಾನು ಒಂದು ಸ್ಟೈ ಸೈಡ್ ಮಾತ್ರ ಕೂದಲು ಬಿಟ್ಟಿದ್ದೆ, ಇಷ್ಟು ಸೈಡು ಅದಕ್ಕೆ ಕಲರ್ ಮಾಡಿಸಿದ್ದೆ, ಅದನ್ನ ವಿಗ್ನ ಕಟ್ಬಿಟ್ಟು ನೀಟಾಗಿ ನಮ್ಮ ಅಮ್ಮರ ಮನೆಯಿಂದ ನಾನು ನಮ್ಮ ಅಮ್ಮರೇ ಬಿಟ್ಕೊಟ್ರು ಬಸ್ ಸ್ಟಾಪ್ಗೆ, ದೇವಸ್ಥಾನಕ್ಕೆ ಹೋಗ್ತೀನಿ ಅಂದಿದ್ದಕ್ಕೆ. ಅಲ್ಲಿಗೆ ಹೋಗಿ ದೇವಸ್ಥಾನ ಮುಗಿಸ್ಕೊಂಡು ಡೈರೆಕ್ಟು ಮನೆಗೆ ಬಂದು ಬೆಳಗ್ಗೆನೆ ಮನೆಗೆ ನಮ್ಮ ಯಜಮಾನ್ರು ಇದ್ರಲ್ಲ ಮಾಡಿದ್ವಲ್ಲ ಫಸ್ಟ್ ಆ ಮನೆಗೆ ಹೋದ. ಮದುವೆ ಆದ್ಮೇಲೂ ಅಷ್ಟೇ ಬಂದೆ ಹೋದೆ, ಐಟಮ್ ಎಲ್ಲ ತಗೊಂಡೆ ನಮ್ಮ ಅಮ್ಮರ ಮನೆಗೆ. ಫೋನ್ ಮಾಡು ಅಂತ ಅಂದರು, ಫೋನ್ ಮಾಡ್ತಿದ್ದೆ. ಹಂಗೂ ನಮ್ಮ ಅಕ್ಕನೂ ಒಂದ್ಸರಿ ದಾರಿ ಮರೆತು ಸೀರೆ ಕೇಳ್ಬಿಟ್ಟಿದ್ದೆ, ಏ ನಾವ್ಯಾಕೆ ಬಂಡವಾಳ ಹಾಕ್ಬೇಕು ಅಂತ ಹೇಳಿ. ಅಕ್ಕ ನೀನು ಸೀರೆ ಕೊಡೆ ಅಂತ ಅಂದೆ. ಸೀರೆ ಕೊಡು, ಅದು ಯಾಕೆ ಸೀರೆ ನಿನಗೆ, ನೀನೇನು ಮದುವೆ ಆಗ್ತಿದೀಯ ಸೀರೆ ಕೊಡೋಕ್ಕೆ? ಅಯ್ಯ ನನ್ನ ಫ್ರೆಂಡ್ ಮದುವೆ ಆಗ್ತಾಳ್ ಕೊಡೆ ಅಂತ. ಆಮೇಲೆ ನಾನು ಇವ್ರಿಗೆ ಹೇಳ್ದೆ, ಏ ನಮ್ಮ ಅಕ್ಕನ ಕೇಳಿದೆ, ನಮ್ಮ ಅಕ್ಕ ಯಾಕೋ ಅನುಮಾನ ಬೀಳ್ತದೆ ಹಿಂಜರಿತದೆ ಅಂತ. ಯಾರನ್ನೂ ಕೇಳ್ಬೇಡ ತಾಯಿ, ನಾನೇ ದುಡ್ಡು ಕೊಡ್ತೀನಿ, ನೀನು ಸೀರೆ ತಗೋ ಅಂತ ಅಂದ್ರೆ ನಮ್ಮ ಮನೆಯವರು. ಸರಿ ಆಯ್ತು ಬಿಡಪ್ಪ ಅಂತ ಹೇಳಿ ಚಿಕ್ಕಪೇಟೆಗೆ ಹೋಗಿ ಬಟ್ಟೆ ಎಲ್ಲ ನನ್ಗೆ ಸೀರೆ, ಆಮೇಲೆ ಪೆಟ್ಟಿಕೋಟ್ಗಳು, ಬ್ರಾ ಎಲ್ಲ ತಗೊಂಡು ಬಂದ. ತಗೊಂಬಂದು ಆ ಮನೇಲೇ ಇಟ್ಟು, ಹೊಸ ಮನೇಲೆ ಇಟ್ಟು ಆಮೇಲೆ ಜೀವನ ಶುರು ಮಾಡಿದ್ವಲ್ಲ. ನಮ್ಮಮ್ಮನಿಂದ ಮನೆಯಿಂದ ಪಾತ್ರೆ ಎಲ್ಲ ತಗೊಂಡೋದು, ಸಾಕಷ್ಟು ಜೀವನ ಐದು ರೂಪಾಯಿಯಲ್ಲಿ ನಮ್ಮ ಜೀವನ ಶುರುವಾಗಿತ್ತು. ಮದುವೆ ಆಯ್ತು ಸರ್. ಮದುವೆ ಆದಾಗ ನೂರು ರೂಪಾಯಿ ಇತ್ತು ನಮ್ಮ ಹತ್ರ. ಕೊಳ್ಳೇಗಾಲದಿಂದ ಎಲ್ಲಿ ಇದಕ್ಕೆ ಬಂದು ಇಳಿಯೋವಷ್ಟಕ್ಕೆ ಮಾರ್ಕ್ ಎಲ್ಲಿ ಎಲ್ಲಿ ಇಳಿದಿದ್ದು ಅಲ್ಲಿ ಸ್ಯಾಟ್ಲೈಟು ಸ್ಯಾಟ್ಲೈಟ್ ಬಂದು ಇಳಿದಾಗ ನಮ್ಮ ಹತ್ರ ನೂರು ರೂಪಾಯಿ ಇತ್ತು. ಆಟೋ ಕೊಟ್ಟು ಬರೀ ಇಪ್ಪತ್ತು ರೂಪಾಯಿ, ಒಂದು ರೂಪಾಯಿ ಇಲ್ಲ ದುಡ್ಡು ಜೀವನ. ಯಾಕೆಂದ್ರೆ ಸರ್ಜರಿಗೆಲ್ಲ ದುಡ್ಡು ಖರ್ಚಾಗಿದೆ ಆಲ್ರೆಡಿ.
ಎಷ್ಟಾಯಿತು ಸರ್ಜರಿ?
ಎರಡರಿಂದ ಮೂರಷ್ಟೇ ಆಗಿತ್ತು, ಜಾಸ್ತಿ ಏನು ಮಾಡ್ಕೊಳ್ಳಿಲ್ಲ ನಾನು. ಮತ್ತೆ ಮದುವೆಗೆ ಮೂರುವರೆ ಲಕ್ಷ, ಹತ್ರ ಬೀಳ ನಾಲ್ಕು ಲಕ್ಷ ಖರ್ಚು ಮಾಡ್ಕೊಂಡು.
ಬಟ್ಟೆ ಅದು ಇದು ಚಪ್ಪಲಿ ಎಲ್ಲ ಹೊಸದೇ ಸರ್.
ಎಷ್ಟು ಜನ ಬಂದಿದ್ರು?
ಸರ್ ತುಂಬ ಜನ ಇದ್ರು ಸರ್, ತುಂಬ ಅಂದರೆ ಊರಿನ ಜನ ಎಲ್ಲ ಸೇರಿತ್ತು ನನ್ನ ಮದುವೆಗೆ. ಆ ಊರಿನ ಜನ ಸೇರಿತ್ತು.
ಯಾವ ಊರದು?
ಕೊಳ್ಳೆ ಕೊಳ್ಳೆಗಾಲ ಹಸಿರುಗಳು ರೆಸಾರ್ಟ್ ಸರ್. ರೆಸಾರ್ಟ್ ನೇಮ್ ಗೊತ್ತು, ಊರ ಹೆಸರು ಗೊತ್ತಿಲ್ಲ ನನಗೆ. ರೆಸಾರ್ಟ್ ಮಾಡಿದ್ದು ಕೊಳ್ಳೆಗಾಲ, ನೀವು ಹಾಕ್ಬೋದು.
ಅಲ್ಲ, ಊರ್ನವ್ರಿಗೆ transgender ಮದುವೆ ಅಂತ ಅನ್ಬಿಟ್ಟು.
ಅಂದ್ರೆ ಅದು ಇದಲ್ವಾ ಸರ್, ರೆಸಾರ್ಟ್ ಅಂದ್ರೆ ತುಂಬಾ ಮನೆ ಇದಿರ್ತಾವಲ್ಲ ಉಳ್ಕೊಳಕ್ಕೆ, ಅವರೆಲ್ಲ ಇದ್ರು ಅಲ್ಲಿ. ಅವರೆಲ್ಲ ಬಂದ್ರು, ಅಕ್ಕಪಕ್ಕದವರೆಲ್ಲ ಬಂದ್ರು. ಅಯ್ಯೋ ಹುಡುಗಿ ಇವಳ್ದು ಮದ್ವೆ ಕಣೆ ಬರ್ರಿ, ಹಾಲು ಇದ್ದಿದ್ದಾರೆ ನನ್ಗೆ. ಅವರೆಲ್ಲ ಹೆಣ್ಮಕ್ಳೆಲ್ಲ ಬಂದು ಹಾಲು ಇದು ಅಕ್ಷತೆ ಹಾಕಿ, ಅಜ್ಜಿ ಎಲ್ಲ ಅಕ್ಷತೆ ಹಾಕಿ, ಅಲ್ಲಿರೋ ಏರಿಯದಿರೋ ಅಜ್ಜಿದಿರೆಲ್ಲ ಬಂದಿದ್ರು ಮದ್ವೆಗೆ. ಅವ್ರ ಅರಸಿರ ಪುಣ್ಯದ ಫಲನೇನೋ ನಾವು ತುಂಬಾ ಚೆನ್ನಾಗಿದ್ದೀವಿ. ಹಾ ಹಾ ಸತ್ಯಗಾಲ ಅಂತೆ. ಅವ್ರ ಅರಸಿರ ಪುಣ್ಯನೇನೋ ನಾವು ತುಂಬಾ ಚೆನ್ನಾಗಿದ್ದೀವಿ. ನನ್ನ ಮದ್ವೆಗೆ ಪ್ರತಿಯೊಂದು ಹೆಂಗಸ್ರು ಬಂದ್ರು, ನಮ್ಮ ಯಜಮಾನ್ರು ತಂಗಿ ಬಂತು ಮದ್ವೆಗೆ, ಅವರೆಲ್ಲ ಬಂದು ತುಂಬಾ ಚೆನ್ನಾಗಾಯ್ತು ಸರ್. ಮದ್ವೆ ತುಂಬಾ ಚೆನ್ನಾಗಿ ನಡೀತು. ಅಲ್ಲಿಂದ ಹೊರಟಿದ ಜರ್ನಿ ಬರೀ ನೂರು ರೂಪಾಯಿ ಇತ್ತು ನಮ್ದು. ಆಟೋಗೆಲ್ಲ ಕಟ್ ಕೊಟ್ಟು ಇನ್ ಇಪ್ಪತ್ತು ರೂಪಾಯಿ ಮನೆಗೆ ಬಂದು ನಮ್ಮ ಫ್ರೆಂಡ್ ಒಬ್ಳು ಉಳ್ಕೊಂಡ್ಲು, ಆನಂದಿ ಅಂತ ಉಳ್ಕೊಂಡ್ಲು. ಉಳ್ಕೊಂಡಾದ್ಮೇಲೆ ಅವಳೇನಂದ್ಲು, ನಮ್ಗೆ ಊಟಕ್ಕೆ ಅಕ್ಕಿ ಮಿಕ್ಕಿದ್ದು ಅಲ್ಲಿ, ಇನ್ನೇನು ಮಿಕ್ಕಿರ್ಲಿಲ್ಲ, ತರಕಾರಿ ಗಿರ್ಕಾರಿ ಎಣ್ಣೆ ಗಿಣ್ಣೆ ಎಲ್ಲ ಹೊಲ್ಟೋಗಿತ್ತು ಆಲ್ರೆಡಿ. ಅಕ್ಕಿ ಮಾತ್ರ ಇಪ್ಪತ್ತೊಂದು ಕೆ ಜಿ ಅಕ್ಕಿ ಇತ್ತು. ಆ ಇಪ್ಪತ್ತೊಂದು ಕೆ ಜಿ ಅಕ್ಕಿಲಿ ನಮ್ಮ ಜೀವನ. ಧರ್ಮಸ್ಥಳ ಹೋಟ್ಲು, ಎಲ್ಲಿ ದಾಸರಳ್ಳಿ ಧರ್ಮಸ್ಥಳ ಹೋಟೆಲ್ ಅಂತ ಆ ಹೆಸರು ನನ್ಗೆ ತುಂಬ ಚೆನ್ನಾಗಿ ನೆನಪಿದೆ. ಅಲ್ಲಿ ಹೋಗಿ ಅಕ್ಕಿ ತರಬೇಕು, ಇದು ಸಾಂಬಾರು ತರಬೇಕು, ಇಪ್ಪತ್ತು ರೂಪಾಯಿ ಸಾಂಬಾರು, ಅದರಲ್ಲಿ ಊಟ ತಿನ್ನಬೇಕು. ಆ ಊಟಕ್ಕೆ ನೂರು ರೂಪಾಯಿ ನನ್ನ ಫ್ರೆಂಡು ಆನಂದಿ ಅನ್ನೋಳು ನೂರು ರೂಪಾಯಿ ಕೊಟ್ಟು ಹೋದ್ಲು. ಅನು ನೂರು ರೂಪಾಯಿ ತಗೋ, ಇದರಲ್ಲಿ ಜೀವನ ಮಾಡು, ಸಾಂಬಾರು ಗಿಂಬಾರು ತಂದ್ಕೊಂಡು ತಿನ್ಕೊಂಡು ಅವನು ಆದಿ ಕೆಲ್ಸಕ್ಕೆ ಹೋಗ್ತಾನ, ಅಲ್ಲಿಂದ ಅಲ್ಲಿಗೆ ಸರಿ ಹೋಗುತ್ತೆ, ಹೆಂಗೋ ಜೀವನ ಮಾಡು ಅಂತ ಅಂದ್ಲು.